ವರ್ಷದ ಹೊಸ ಫಲ ಆರಂಭವಾಗುವ ಈ ಸಮಯದಲ್ಲೇ ಬರುವ ಹಬ್ಬ ಯುಗಾದಿ. ಪ್ರಕೃತಿಯ ಈ ಹೊಸತನ ಮಾನವರಿಗೂ ಚೈತನ್ಯ ತುಂಬುತ್ತದೆ. ಪ್ರಕೃತಿಯು ಹೊಸ ಜೀವಕಳೆ ಪಡೆಯಲು ಮುನ್ನುಡಿ ಇಡುವ ಯುಗಾದಿ ಹಬ್ಬವನ್ನು ಕೊಡಗಿನಾದ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಮಕ್ಕಳು, ಮಹಿಳೆಯರು ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ, ಸ್ನಾನ ಮಾಡಿ ದೇವರ ಮನೆಯನ್ನು ಅಲಂಕಾರಗೊಳಿಸಿ, ಮನೆ ಎದುರು ರಂಗೋಲಿ ಇಟ್ಟು ಹೊಸ ಉಡುಗೆ ತೊಟ್ಟು ಯುಗಾದಿ ಸಂಭ್ರಮದಲ್ಲಿ ತೊಡಗಿದರು. ಮನೆಯವರೆಲ್ಲ ಭಕ್ತಿಯಿಂದ ಪೂಜೆ, ಶ್ಲೋಕ, ಭಜನೆ ಮಾಡಿ ಬೇವು ಬೆಲ್ಲ ತಿಂದು ಹಬ್ಬಕ್ಕೆ ವಿಶೇಷ ಅಡುಗೆಗಳನ್ನು ಮಾಡಿದ್ರು. ಯುಗಾದಿ ಹಬ್ಬದ ಪ್ರಯುಕ್ತ ಮಡಿಕೇರಿಯ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಗಳು ನಡೆದವು. ನಗರದ ಇತಿಹಾಸ ಪ್ರಸಿದ್ಧ ಓಂಕಾರೇಶ್ವರ ದೇವಾಲಯದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಿತ್ತು. ಬೆಳಗ್ಗಿನಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪ್ರಾರ್ಥಿಸಿ ಪ್ರಸಾದ ಸ್ವೀಕರಿಸಿದರು.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ. ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ. ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ನಗರದ ಆಂಜನೇಯ ದೇವಸ್ಥಾನದಲ್ಲೂ ಅರ್ಚಕ ಸಂತೋಷ್ ಭಟ್ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆದವು.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ಇವತ್ತು ಯುಗಾದಿ ಹಬ್ಬ. ವಿಶೇಷವಾಗಿ ಯುಗಾದಿ ಅಂತಂದರೆ ಯುಗ ಮತ್ತು ಆದಿ, ಹೊಸ ಯುಗ ಹೊಸ ಯುಗದ ಆರಂಭ, ಅಂದರೆ ಹೊಸ ಸಂವತ್ಸರ. ಇವತ್ತು ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಅಂದರೆ ಯುಗಾದಿಯಿಂದ ಯುಗಾದಿವರೆಗೆ ಭಾರತೀಯ ಸಂಸ್ಕೃತಿಯ ಪ್ರಕಾರ ವರ್ಷ ಅಂತೇಳಿ. ಹಾಗೆ ಈ ಯುಗಾದಿ ದಿವಸದಂದು ವಿಶೇಷವಾಗಿ ಭಾರತದಲ್ಲಿ ಪರ್ವಕಾಲ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಯುಗಾದಿ ದಿನದಂದು ನೀವು ನೋಡಿದ ಹಾಗೆ ಬೇವು ಬೆಲ್ಲ ಅಂದರೆ ಕಷ್ಟ ಮತ್ತು ಸುಖ ಎರಡು ಸಮತಟ್ಟಾಗಿ ಜೀವನದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಉಲ್ಲೇಖ ಉಂಟು. ಅದೇ ರೀತಿಯಲ್ಲಿ ವಿಶೇಷವಾಗಿ ಈ ಪರ್ವಗಳನ್ನು ನಾವು ಭಾರತೀಯರು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಪರ್ವ ದಿನದಂದು ವಿಶೇಷವಾಗಿ ನಮ್ಮ ದೇವಾಲಯದಲ್ಲಿ ಬೆಳಗಿನ ಬೆಳಗಿನಿಂದ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ. ಬೆಳಗಿನಿಂದ ಅಭಿಷೇಕ, ಅರ್ಚನೆ, ಹಾಗೆ ಸಂಕಲ್ಪ. ಅದೇ ರೀತಿಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಶೇಷ ಮಹಾಪೂಜೆ, ಹಾಗೆ ಪ್ರಸಾದ ವಿನಿಯೋಗ. ಬಂದ ಭಕ್ತಾದಿಗಳಿಗೆಲ್ಲ ಬೇವು ಮತ್ತು ಬೆಲ್ಲವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ, ಅಂದರೆ ಹಂಚ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಹೆಚ್ಚಾದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವರಿಗೆ ಆ ಭಕ್ತರಿಗೆ ಆ ದೇವರ ಅನುಗ್ರಹ, ಕೃಪೆ, ಕಟಾಕ್ಷ ಸದಾ ಇರಲಿ. ಅವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹಿತ ಜಯವನ್ನು ಉಂಟು ಮಾಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಹದ್ದು.
ಚಾಂದ್ರಮಾನ ಯುಗಾದಿಯಂದು ಹಿಂದೂ ಪಂಚಾಂಗದ ಹೊಸ ಸಂವತ್ಸರ ಆರಂಭ. ಬ್ರಹ್ಮನು ಸೃಷ್ಟಿ ಪ್ರಾರಂಭಿಸಿದ ಶುಭ ದಿನವೆಂಬ ನಂಬಿಕೆಯೂ ಇದೆ. ಹೊಸ ಯುಗದ ಆರಂಭದಲ್ಲಿ ಹೊಸ ನಿರೀಕ್ಷೆ, ಆಶಾವಾದದೊಂದಿಗೆ ಜೀವನ ಪಯಣದಲ್ಲಿ ಮುಂದಡಿ ಇಡುವ ದಿನವಿದು.